ಐತಿ ನಿಮ್ಮ ಲಗ್ನ?
ಎಲ್ಲಿ ಲಗ್ನ? ನನ್ನ ಮದುವೆನು ಮನೆಗೆ ಐತೈತಿ ಹೆಗ್ನ. ನೀ ಮನಸ್ಸು ಮಾಡ್ಲಾರ್ದ ಆಗುದಿಲ್ಲ ನನ್ನ ಲಗ್ನ.
ನಾವು ಅನ್ನೋದಿಲ್ಲ ಸರಗ್ನ, ನಮ್ಮ ಪಿಲ್ಲೆ ಬರ್ತಾನ ಬದಗ್ನ.
ಏ ರತ್ನ, ನಿಮ್ಮ ಅಪ್ಪ ಬರ್ತಾನಂತೇಳಿ ಮಾ ಭಾಳ ವಿಚಾರ ಮಾಡಕ್ ಹೋಗ್ಬೇಡ. ನೀ ನನ್ನ ಕೈ ಹಿಡಿಯಾಕ ಮಾಡ ಪ್ರಯತ್ನ. ಆಮ್ಯಾಗ ನಿನ್ನ ಅಂದದ ಅರಮನ್ಯಾಗ ಕುಂದ್ರಿಸಿ ಬೆಚ್ಚಗ ಮಾಡಿ ಕಳಿಸ್ತೇನು.
ನಾ ಹೇಳಿದು ಕೇಳು ನೀ ಸ್ವಚ್ಛಿ.
ಹಾ ಹೇಳು.
ಆ ರಾಮಗೈತಿ ನಮ್ಮ ಅಪ್ಪನ ಬಲೆ ನಂಟು, ದಿನಾ ತೋರಿಸ್ತಾನ ನಮ್ಮ ಅಪ್ಪನ ಕೈಯಾಗ ರೊಕ್ಕದ ಗಂಟು. ನಂದು ನಿಂದು ಲಗ್ನದ ಗಂಟು ಯಾವಾಗ?
ಅವನತ್ತೆ ಎಲ್ಲಿ ಬರ್ಬೇಕು ರೊಕ್ಕದ ಗಂಟು? ನನ್ನ ಕೈ ಹಿಡಿಯಾಕ ಮಾಡಿ ಅವನ ಕೈಯಾಗ ಮಗಂತೆ ಕಿಲ್ಲ ಒಂದಿಟ್ಟು ಜೋಳದ ಸಿಬಿಕಿದ್ದಂಟು.
ಬಂದ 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 ಕಿಂದರಿ ಜೋಗಿ, ಹ ಕಿಂದರಿ ಜೋಗಿ. ಬಂದ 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 ಕಿಂದರಿ ಜೋಗಿ, ಹ ಕಿಂದರಿ ಜೋಗಿ. ಯಾರಿವನು ಈ ಮನ್ಮಥನು? ಯಾರಿವನು ಈ ಮನ್ಮಥನು? ಧೀರದಲ್ಲಿ ಧೀರ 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 ಬಂದ ನಮ್ಮ ಶೂರ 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 ಹಮ್ಮೀರ. ಈ ಯಾರಿವನು?
ಎಲ್ಲ ಸುಳ್ಳ,
ಈ ಯಾರಿವನು?
ಎಲ್ಲ ಸುಳ್ಳ.
ಯಾರಿವನು? Dream boy, hi hi ರೇ ಹಾಯ್. ಯಾರಿವನು? ಕ್ಲೀನ್ ಬಾಯ್, ಹಾಯ್ ಹಾಯ್ ರೇ ಹಾಯ್.
ಫೋನ್ ನಂಬರ್ ಕೊಡು, ಫೋನ್ ನಂಬರ್ ಕೊಡು, ಫೋನ್ ನಂಬರ್.
ತಗೋ ಒನ್ ಜೀರೋ ಏಟ್.
ಮೆಟ್ಟ ಮಾಡಿದ್ದಿ ಮನದಾಗ ಬಿಟ್ಟವಾದಿ ಅರಗಳಿಗ್ಯಾಗ, ಮೆಟ್ಟ ಮಾಡಿದ್ದಿ ಮನದಾಗ ಬಿಟ್ಟವಾದಿ ಅರಗಳಿಗ್ಯಾಗ, ಎಟ್ಟ ಹೇಳಿದರ ಒಟ್ಟ ಕೇಳಲಿಲ್ಲ ನನಗ ಹಗಲು ಅಂಟಿ ಗಳಿಗ್ಯಾಗ. ಮೆಟ್ಟ ಮಾಡಿದ್ದಿ ಮನದಾಗ ಬಿಟ್ಟವಾದಿ ಅರಗಳಿಗ್ಯಾಗ, ಮೆಟ್ಟ ಮಾಡಿದ್ದಿ ಮನದಾಗ ಬಿಟ್ಟವಾದಿ ಅರಗಳಿಗ್ಯಾಗ.
ಎಟ್ಟ ಹೇಳಿದರೆ ಒಟ್ಟ ಕೇಳಲಿಲ್ಲ ಮುಟ್ಟ ಅಂದಿ ಮೈ ನನಗ ಅಗಲಿದಿ ಕ್ಷಣದಾಗ.
ಪ್ರೀತಿ ಪ್ರೇಮ ಎಲ್ಲ ಹೇಳಕಷ್ಟ ಚಂದ, ಮಾಡಿದ್ರಾಗೇನಿಲ್ಲೋ ಕೆಳ ಗೆಳೆಯ ಗಂಡ. ಅನ್ಸತೈತಿ ಯಾಕೋ ನನಗಿಂದ ಗೆಳೆಯನ ತಂಗಿ ಅಂತ ಹೇಳಲಿಲ್ಲ ಅಂದ. ಮನಸ ಮುರ್ದ ಒಗದಿ ಊರಗದ್ದಿ ನಂದ, ಯಾರಿಗೆ ಹೆಗಲ ಕೊಡಲಿ ನಾಯಿಂದ. ಪ್ರೀತಿಯ ಮಾಡಲು ದೋಸ್ತಿಯ ಬಿಡಲು ತಿಳಿವಾತ ಗೆಳತಿ ನನಗಿಂದ. ನಿನಗಿಂತ ಹೆಚ್ಚ ನಿಮ್ಮಣ್ಣ ನನಗ, ಬಿಟ್ಟ ಬಿಡ ಗೆಳತಿ ನಿನ್ನ ಹುಚ್ಚ. ಪ್ರೀತಿನೂ ಬೇಕ ದೋಸ್ತಿನೂ ಬೇಕ ಕಂಗಾಲಾಗಿನ. ಗೆಳೆಯನ ತಂಗಿ ಗೆಳತಿ ನನ್ನ ಜೀವಕ್ಕಿಂತ ಮಾಡತಾಳ ಪ್ರೀತಿ, ಯಾಕೋ ಸರಿ ಅನ್ಸವಲ್ದು ಈಕಿ ರೀತಿ.
ಸುಳ್ಳ ಒಗಿಬೇಡು ರವಿ, ನನ್ನ ರತ್ನಾನ್ ಮುಂದಿನ ಪಂಟ, ನನ್ನ ಮಣಿ ಮುಂದೆ ನಿತ್ತಾವು ಮಷಿನ್ ಗಾಡಿ ಎಂಟ.
ನೀ ಯಾಕೆ ಬಂದಿಲ್ಲ ರಾಮ ನನ್ನ ಪ್ರೇಮದ ತೋಟದಾಗ?
ನಿನ್ನ ಪ್ರೇಮದ ತೋಟದಾನ ಗುಲಾಬಿ ಹೂವು ನೋಡಾಕ ಬಂದನಿ, ಅದನ್ನ ಮಕರಂದ ಹೀರಾಕ ಬಂದನ.
ಏ ಈ ಹೂವ ನನ್ನ ಸ್ವತ್ತೈತು ಇದು.
ಯಪ್ಪೋ, ನಿನ್ನಂತ ಕಾಮುಕನ ಕಣ್ಣು ಯಾಕೆ ಬಿತ್ತು ಈ ಹೂವಿನ ಮ್ಯಾಲ?
ಅಲ್ಲೋ ರಾಮ, ನನಗ ಆಕಿ ಇಲ್ಲೇ ಬಾತ ಈ ಕಡೆ ಹೇಳಿ ಕಳ್ಸ್ಯಾಳ, ಅದಕ್ಕೆ ಬಂದಿತ್ತು ಇಲ್ಲಿ.
ಅಲ್ಲ ಇವನವನ ನನಗೂ ಇಲ್ಲೇ ಬಾ ಅಂತೇಳಿ ಕಳಿಸ್ಯಾಳು.
ಅಂದ್ರ ನಿಮ್ ಕಡೆ ಅಷ್ಟೈತೆ ತಾಕತ್ತು.
ಏ ರತ್ನ, ನನ್ನ ಕೈ ಹಿಡಿಯಾಕ ಮಾಡಿ ಪ್ರಯತ್ನ, ಈ ಮಗಗೆ ನಾನು ತಾಕತ್ತೇಟ ತೋರಿಸ್ತಾನ.
ನನ್ನ ಇವಳ ಮುಂದೆ ನಿನಗೆಲ್ಲಿ ಬರತ್ತು ರವಿ ಕಿಮ್ಮತ್ತ?
ಏ ಹೋಳಿ ಉನಿ ಕಾಮ, ನನ್ನ ಕಿಮ್ಮತ್ತನ ಸನಿಯಕ್ಕೆ ನೀ ಬರಬೇಡ. ಯಾಕಂದ್ರ ಸುತ್ತ ತಳಿಗೆ ನೀರು ಕೊಡವನ
ಅಲ್ಲೇ ಹೋಗ, ನಿಂತಿಲ್ಲ
ಇಲ್ಲ, ಬಿಟ್ಟು ಬಿಟ್ಟು ಬಂದಾಗ ಗಾಂವ್ ಹೋಗೋದು ನಮಗ. ಇಲ್ಲ, ಸುತ್ತ ತಳಿಗೆ ನೀರು ಕೊಡವನ ಅಲ್ಲ, ಆಪತ್ನೊಳಗಿರುವ ಎಪ್ಪತ್ತು ಮಂದಿಗೆ ಮನಿ ಹಾಕ್ಸಾವನ ಅಂತಾದ್ರಾಗ ಈ ಮೆಂಬರ್ ಸ್ಪೆಷಾಲಿಟಿ ಅದ್ರ ಹಂಗ ತಿಳಿದೇನ?
ಯಪ್ಪ ಪುಣ್ಯ.
ಹಾ ಹೇಳ.
ಸಾಕ್ ಮುಗಿಸ್ತೀನಿ ಪುರಾಣನ. ಅಲ್ಲಲ್ಲೇ ನೀ ಮೂರ್ ತಿಂಗಳದಾಗ ಕಟ್ಟಿದ ಮನಿ ಎಲ್ಲ ಡುಬುಕ್ ಅಂತ ಬೀಳಾಕತ್ತಾವ.
ಎಲ್ಲ ಸುಳ್ಳ.
ಇನ್ನ ಆ ನಮ್ಮ ನಳ ಸುದ್ದಿ ತೆಗಿಯಂಗಿಲ್ಲ. ಬುಷ್ ಅಂತ ನೀರು ಬರ್ತಾವ ಕೇಳ ಸಾಕು. ಆ ನಳದಾಗ ಬರೀ ತಟ್ಟ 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 ಹನಿ ನೀರ್ ಬೀಳಾಕತ್ತಾವ.
ನಾವಳೆ ಬನ್ನಿವ ನಾವಳೆ ಬನ್ನಿವ.
ಯಪ್ಪೋ ರತ್ನ, ಈ ಮಗನ ಮುಂದೆ ತೆಗಿಬೇಡ ನನ್ನ ಮರ್ಯಾದೆ. ಅಲ್ಲ, ಅದನ್ನ ನಳ ನಾಳೆ ಸುದ್ದಿ ಮಾಡಿಸ್ತಾನ ನಾ, ನೀ ಹೊಚ್ಚ ಕೊಡ ಅದಕ್ಕೆ ಹೋಗಿ ನೋಡಿ ನಿಂದ ಹೆಂಗ ಬುದ್ಧಕ್ಕೆ ಬುದ್ಧಕ್ಕೆ ಬುದ್ಧಕ್ಕನ ಹೆಂಗ ತುಂಬತೈತಿ ನಿಂದ ಕೊಡ.
ಬೆಳಿಗ್ಗೆ ಆರ್ ಗಂಟೆ ಮಟ್ಟ ಅಟ್ಟ ಯಪ್ಪ. ಆರ್ ಗಂಟೆ ಅಂದ್ಮ್ಯಾಗ ಹೊಯ್ಕೊಂಡ್ ಕುಂದ್ರದ.
ಏ ಮತ್ತ ಎಲ್ಲ ಎಲ್ಲಾರ್ದು ಹಂಗ ಮತ್ತ
ನೀ ಪೂಚ್ ಬಮ್ಮ.
ನನ್ನ ಕಾಂಟ್ರಾಕ್ಟರ್ ಕೆಲಸ ನೋಡ ಹುಡ್ಗಿ, ಅಲ್ಲಲ್ಲಿಗೆ ಸಂಧಿ ಸಂಧ್ಯಾಗ ಗೊಂದಿ ಗೊಂದ್ಯಾಗ ಸಿಮೆಂಟ್ ಹಾಕಿ ರೋಡ್ ಮಾಡಿನ, ಬರೀ ಕಾಲ್ ಇಟ್ರ ಟಕ್ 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 ಅದಾವ.
ಇನ್ನೂ ಎಲ್ಲದ ಮುಂದಕ್ಕೆ ಇಡವನೊಂದಿಟ್ಟ ಸರಿ ಇಂದಕ್ಕ. ಯಪ್ಪ ಸಾಕ್ ಮುಗಿಸ್ ನಿಂದ ರಸ್ತಾದ ಕೆಲಸನ ಅಂತೀನಿ.
ಕೈಯಾಗ ಕೊಡು ಮತ್ತೆ ಮನೋ.
ಮುಂದಕ್ಕೆ ಹೋಯ್ರ ಟಕ್ ಅನ್ನಂಗಿಲ್ಲ ಅವು, ಕೊಟ್ಟು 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 ಅನ್ನಕತ್ತಾವ.
ಹ ಕೊಟ್ಟು ಕೊಟ್ಟು ಯಾಕತ್ತಾವು, ಟಕ್ ಟಕ್ ಅತ್ತಾವ.
ರತ್ನ ಮಾಡಿ ಮಗಗೆ ನಟ್ ಮಂಗಳಾರತಿ ಶಿಸ್ತಂಗಿ.
ಅಲ್ಲ ನಾಚಿ ತೆಗದಿ ನಾಗೊಂದಿ ಮ್ಯಾಗ ಇಟ್ಟು ಬಂದ್ರಿ ಇಬ್ರು ಕೂಡಿ.
ಏ ಇಲ್ಲ ರತ್ನ, ಆ ಮಗನ ಮಾತ ಕೇಳಬೇಡ. ಅವ ಏನತ್ತಾರಲ್ಲ, ಒಣ ಗೋಡ್ಯಾಗ ಮಳಿ ಮಳಿ ಬಿಡಿಯಲ್ಲ, ಹಸಿ ಗೋಡ್ಯಾಗ ಬಿಡಿಯಾಕ ಹೋಗಿ ಒಣ ಗೋಡ್ಯಾಗ ಬಡದ ತನಗ್ ತಾನ ಇದು ಆಗುವಂತ ಮನುಷ್ಯ ಅದಾನವ. ಅವನು ನಂಬಬೇಡ. ನಿನ್ನ ಕುಮಟಿಗೆ ಕುಮಟಿಗೆ ಲಂಡನ್ ಹಳದಾಗ ಮುಣಗಿಸಬೇಕನ್ನ ಯಾಚರಿಂದ ಅವ್ರ
ಹಿಂಗ ಮುಣುಗಿಸ್ತೀನಿ ಅಂದ್ರ ಮುಂಜಾನೆ ಎದ್ದು ಎಲ್ರ ಗುಚ್ಕೊಂಡ್ ಮಕ್ಕೊಂಡಾರ ಯಾರಿಗ್ ಗೊತ್ತಪ್ಪ.
ಇಲ್ಲ ರಗ್ಗದ ಹೊಚ್ಕೊಲ್ಲ ನೀವು.
ರಗ್ಗದು ಹೊಚ್ಕೊಂಡ್ ಮಕ್ಕಳ ಅಲ್ಲ,
ನೀ ಏನ್ ಕಂಬಳಿ ಹೊಚ್ಕೊಂಡ್ ಮಕ್ಕೋತೇನ?
ಕಾಂಬಳಿ ಇಲ್ಲ ನಮ್ಮ ಮನ್ಯಾಗ.
ಮುಂದಿನ ಪೂಚ್ ಪೂಚ್ ಪೂಚ್.
ರತ್ನ, ಈಗ ಹೆಂಗಾಗೋದು ಹೇಳ.
ನಮ್ ನಮ್
ಏನ್ ನನ್ನ ನನ್ನ ಮದುವೆ ಯಾಕ್ಯೋ ನಿಲ್ಲು ಅಷ್ಟು ಹೇಳ್ಬಿಡು, ಸುಮ್ಮ ಕಿರಿಕಿರಿ ಬೇಡ.
ಅಷ್ಟೈತ ನಿಮಗ ನನಗ ತಾಯಿ ಆಗೋ ಮಾಡೋ ಭಾಗ್ಯ.
ಇದ್ರ ಬಗ್ಗೆ ಕೇಳ್ತೇನ, ಕುಮಟಿಗೆ ಊರಾಗ ಎತ್ತಿದ ಕೈ ಮಗನ ನೀನು ಆದ್ರ ಬಂದ್ ಮಾಡಿಸ್ಕೊಂಡ್ ನೋಡು.
ಏನ್
ಅದ್ರಾಗ ನಿನ್ನ ಒಂದ್ ವರ್ಷದಾಗ ಒಂದ್ ಕೂಸಿನ ತಾಯಿ ಮಾಡಿ ಹೊರಸ್ದಾಗ ಕಳಿಸ್ತಾರ.
ನಂಬೇಡ ರತ್ನ ಇವನ್ ಮಾತ. ಇವನ್ ಮುಖ ನೋಡಿದ ಹುಡುಗ್ಯಾರ ತೂ ತೂ ತುಗುಳಿ ಹೋಗ್ಯಾರ.
ಇರ್ರಿ ರಸ.
ಕರ್ಯಾಗನು ಕಟದಿಲ್ಲನು ಯಾರು ಇವನ್ನ
ಆ ಯಾರ ಯಾರು ಕಟ್ಟಿಬೇಕು?
ಊರಾಗ ಮಿಕ್ಕಿ ನಿಂತಾನೆ, ಯಾವ ಕಟ್ಟಿಬೇಕು ಇವಾಗ? ಎಲ್ಲ ಮಿಕ್ಕಿ ಐತದ.
ಗೊತ್ತಾಗೈತ್ ನನ್ಗೆ ಮಿಕ್ಕಿದ ಗಡಿನ ಅಂತೇಳಿ.
ಹೇಳ್ದ ಬಿಡ ಚಿನ್ನ ಅಂದ ನನಗ.
ಯಪ್ಪ
ನಿನಗ ಲಗ್ನ ಬೇಕಂದ್ರ ಸರಗ್ನ ನನ್ನ ಕೈ ಹಿಡಿ, ಲಗ್ನ ಆಗಿ ಇಬ್ಬರು ಹೋಗುನ್ ನಡಿ.
ಹ್ಮ್ ಯಪ್ಪ ನಿಮ್ ಲಗ್ನನು ಬೇಡ, ನಿಮ್ ಕಾರ್ ಗಾಡಿನೂ ಬೇಡ, ನಾನು ನೀನ್ ಬರ್ತೀನಿ ದಾರಿ ಬಿಡ್ರಿ ನಾನು.
ಹೇ ಹಂಗ್ಯಾಕ ಇದ ಒಂದ
ಏ ಹಂಗ ಹೆಂಗ ಹೋಕ್ಕಿ?
ಬನ್ನಿವ
ಇನ್ನೊಂದು ಹುರುಪನ್ಯಾಗ ಹೋಗಿ ಹೋಗದ ಹೋಗೋದ್ರ ಹೋಗಾತಿ.
ನಾವಳೆ ಬನ್ನಿವ.